ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಕುಂಬಾರಹಳ್ಳಿ ಗ್ರಾಮಕ್ಕೆ ಸರ್ಕಾರಿ ಪ್ರೌಢಶಾಲೆ ಕುಂಬಾರಹಳ್ಳಿ ನೂತನ ಶಾಲಾ ಕಟ್ಟಡದ ಉದ್ಘಾಟನೆ ಮತ್ತು ದಶಮಾನೋತ್ಸವ ಸಮಾರಂಭದ ಸ್ವಾಗತ ಕೋರಿದವರು ಶ್ರೀ ಎ.ಕೆ. ಬಸವಣ್ಣನವರು. ಉದ್ಘಾಟನೆ ಆರ್.ಬಿ. ತಿಮ್ಮಾಪುರ್ ದೇವಾಲಯದ ಉದ್ಘಾಟನೆ ಮಾಡಿರತಕ್ಕಂತಹವರು ಶಾಲಾ ಉದ್ಘಾಟನೆ ಮಾಡಿದ್ದು ತುಂಬಾ ಖುಷಿಯಾಗಿದೆ. ಖಾಸಗಿ ಯುಗದಲ್ಲಿ ಸರ್ಕಾರಿ ಶಾಲೆ ಬೆಳೆಸೋದು ದೊಡ್ಡದು ಮತ್ತು ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ಕೊಡಬೇಕು, ಜೀವನದಲ್ಲಿ ದೊಡ್ಡ ಗುರಿ ಇಟ್ಕೋಬೇಕು ಎಂದು ಆರ್.ಬಿ. ತಿಮ್ಮಾಪುರ್ ಮಾತನಾಡಿದರು. ಇನ್ನು ಹಲವು ಮಾತುಗಳನ್ನಾಡಿದರು. ಅದೇ ರೀತಿ ವೇದಿಕೆಯ ಮೇಲೆ ಶಾಸಕರು ನಾಡೋಜ ಜಗದೀಶ್ ಗುಡಗುಂಟಿಮಠ ಹಾಗೂ ಜಿಲ್ಲಾಧಿಕಾರಿಗಳಾದ ಶ್ರೀಮತಿ ಜಾನಕಿ ಕೆಎಂ ಅವರು, ಜಮಖಂಡಿ ಉಪ ವಿಭಾಗಾಧಿಕಾರಿಗಳು ಶ್ವೇತಾ ಬಿಡಿಕರ್ ಅವರು ಮತ್ತು ತಹಸೀಲ್ದಾರರು ಸದಾಶಿವ ಮೆಕ್ಕೋಜಿ, ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಜಿಲ್ಲಾ ಪಂಚಾಯಿತಿ ಬಾಗಲಕೋಟೆ ಶಶಿಧರ್ ಕುರೇರ್ ಮತ್ತು ಗ್ರಾಮ ಪಂಚಾಯತ್ ಅಧ್ಯಕ್ಷರು ಶಾಂತವ್ವ ಐನಾಪುರ್ ಮತ್ತಿತರರು ಉಪಸ್ಥಿತರಿದ್ದರು. ವರದಿಗಾರ ಲಕ್ಷ್ಮಣ್ ಕಾಂಬ್ಳೆ, ಜಮಖಂಡಿ.
ಫೋಟೋ ಹೊಡಿ, ಫೋಟೋ ಹೊಡಿ, ಫೋಟೋ. ಪ್ರವೀಣ.
ಕವರ್ ಅನ್ಕೊಂಡು ಮಾಡ್ರಿ, ಕವರ್ ಕವರ್.
ಈಗ ನಮ್ಮ ಶಾಲೆಯ ದಶಕದ ಕನಸು.
ಜಯ ಮಂಗಲಂ ಜಯ ನಮಃ ಪಾರ್ವತಿ ಸರಸ್ವತಿ ಮಾತಾ ಕಿ ಗಂಗಾ ಮಾತಾ.
ಅವರೇ, ವಿಶೇಷ ಆಹ್ವಾನಿತರಾದಂತಹ ಮಾನ್ಯ ಜಿಲ್ಲಾಧಿಕಾರಿ ಶ್ರೀಮತಿ ಜಾನಕಿ KM ಅವರೇ, ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾದಂತಹ ಶಶಿಧರ್ ಕುರೇರ್ ಅವರೇ, ಊರಿನಿಂದ ಪ್ರಾರಂಭ ಆಗ್ತದ, ದಿಲ್ಲಿವರೆಗೆ ಮೂಡ್ತದ. ಭವ್ಯ ಭಾರತದ ಒಂದು ಭವಿಷ್ಯ ಇವತ್ತಿನ ಮಕ್ಕಳ ಮೇಲಿದೆ. ಇವತ್ತು ಉಳಿಸಿಕೊಂಡು ಬೆಳೆಸಿಕೊಂಡು ಹೋಗುವಂಥ ಮಹತ್ತರವಾದ ಜವಾಬ್ದಾರಿ ಈ ಒಂದು ಮಕ್ಕಳ ಮೇಲಿದೆ. ಆ ಮಕ್ಕಳನ್ನು ಅವರು ಸಶಕ್ತರಾಗಿ ಮಾನಸಿಕ ಸದೃಢತೆ ಮತ್ತು ಶಾರೀರಿಕ ಸದೃಢತೆ ಜೊತೆಗೆ ವಿಜ್ಞಾನಿಗಳಾಗಿ ಒಳ್ಳೆಯ ದೇಶದ ಆಸ್ತಿಗಳಾಗಿ ತಮ್ಮ ಕಾರ್ಯನಿರ್ವಹಿಸುವೋಸ್ಕರ ಮನೆಯಿಂದ ಮೊದಲ ಪಾಠಶಾಲೆ ಅಂತ ತಂದೆ ತಾಯಿಗಳಿಂದ ಪ್ರಾರಂಭವಾಗಿ ಸಂಸ್ಕಾರವನ್ನು ಬಿತ್ತುವಂಥ ಕೆಲಸ ಪಾಲಕರು ಮಾಡ್ತಾರ. ವಿದ್ಯೆಯನ್ನು ಕಲಿಸುವಂತಹ ಎಲ್ಲ ಗುರುಗಳು ಗುರುಮಾತೆಯರಿದ್ದಾರೆ. ಆ ಗುರುಗಳು ಮಾತೆ ಇದೊಂದು ಜ್ಞಾನ ದೇಗುಲ. ಇವತ್ತು ಜ್ಞಾನ ದೇಗುಲ ಈ ಕುಂಬಾರಹಳ್ಳದಲ್ಲಿ ಹೊಸದಾಗಿ ಕಟ್ಟಿದಂಥ ಕಟ್ಟಡ ಉದ್ಘಾಟನೆ ಯಾಗಿದೆ ಅಂತ ನಾನು ಮತ್ತೊಮ್ಮೆ ಇಲ್ಲಿ ತಿಳಿಪಡಿಸ್ತಾ ಇದ್ದೇನೆ. ಇವತ್ತಿನ ಊರಿನ ಹಿರಿಯರದ್ದಾಗಲಿ, ಸಮಾಜದವರಾಗಲಿ, ರಾಜ್ಯ ಸರ್ಕಾರ ಆಗಲಿ, ಕೇಂದ್ರ ಸರ್ಕಾರ ಆಗಲಿ, ಮಕ್ಕಳನ್ನು ಸದೃಢವಾಗಿ ಬೆಳೆಸಬೇಕು, ವಿದ್ಯಾವಂತರನ್ನು ಮಾಡಬೇಕು, ಒಂದು ಭವ್ಯ ಭಾರತವನ್ನು ನಡೆಸಿಕೊಳ್ಳುವಂತಹ ಮಹಾಶಕ್ತಿ ಅವರಲ್ಲಿ ಬರಬೇಕು.
ವಿದ್ಯಾಮಂದಿರ ಉದ್ಘಾಟನೆ ಮಾಡಿದೆ. ನಾನು ದೇವಸ್ಥಾನಗಳನ್ನ ಉದ್ಘಾಟನೆ ಮಾಡಿದಾಗ ಏನು ಖುಷಿ ಇರ್ತಿತ್ತು, ಆ ಖುಷಿಗಿಂತಲೂ ವಿದ್ಯಾಮಂದಿರ ಉದ್ಘಾಟನೆ ಮಾಡೋದಕ್ಕೆ 100ಕ್ಕೆ 100ರಷ್ಟು ನಾನು ಖುಷಿ ಪಟ್ಟಿದ್ದೇನೆ ಹಾಗೆ ಅಂತ ಹೇಳ್ತಾ ಇದ್ದೀನಿ. ನೋಡಿ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಮ್ಮ ನಾಡೋಜ ಗುಡಗುಂಟಿ ಅವರು ಉದ್ಘಾಟನೆಗೆ ಬರ್ತಾರೆ. ಎಂತಹ ಪ್ರಜಾಪ್ರಭುತ್ವ ವ್ಯವಸ್ಥೆ ಅಂದರೆ ಎಂತಹ ಒಂದು ಅದ್ಭುತ ಅಲ್ಲೇನದು ಪತ್ರಿಕಾ ಮಿತ್ರರೇ? ಎಂಥ ಅದ್ಭುತವಾದ ಕಾರ್ಯಕ್ರಮ ಪ್ರಜಾಪ್ರಭುತ್ವ ನಮ್ಮಲ್ಲಿ ಎಂಥ ಅದ್ಭುತವಾದ, ಅವರೇ ಬರಬೇಕು. ಆದರೆ ನಿಮ್ಮ ಕುಂಬಾರಳದವರು ಬಹಳ ಬುದ್ಧಿವಂತರು ಅನ್ನೋದಕ್ಕಿಂತ ದೊಡ್ಡ ಮನಸ್ಸಿನವರು. ನೀವು ಯಾರನ್ನೂ ಬಿಟ್ಟಿಲ್ಲ. ಇಲ್ಲಿ ನಾನು ಕಾರ್ಡ್ ನೋಡ್ತಾ ಇದ್ದೀನಿ. ಕಾರ್ಡ್ನಲ್ಲಿ ಅಡಿಗಲ್ ಹಾಕಿದವ್ರನ್ನ ಕರೆದಿರಿ, ಉದ್ಘಾಟನೆ ಮಾಡೋಕ್ಕೂ ಕರೆದಿದ್ರಿ, ಉಮಾಶ್ರೀ ಅಂತವ್ರನ್ನ ಕರೆದಿದ್ರಿ, ಹಿಂದಿನ ಸಚಿವರಾದಂಥ ಶ್ರೀಕಾಂತ್ ಕುಲಕರ್ಣಿ ಅವ್ರನ್ನ ಕರೆದಿದ್ರಿ, GS ನ್ಯಾಮಗೌಡ್ರನ್ನ ಕರೆದಿದ್ದೀರಿ. ನಿಮ್ಮ ಬುದ್ಧಿವಂತಿಕೆ, ದೊಡ್ಡಸ್ತಿಕೆಗೆ ಹಾಗೂ ನಿಮ್ಮ ಬ್ರಾಡ್ ಮೆಂಟಾಲಿಟಿಗೆ ನಾನು ವಿಶೇಷವಾದ ಅಭಿನಂದನೆಯನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಒಂದು ಕಡೆ ಸರ್ಕಾರಿ ಶಾಲೆಗಳಲ್ಲಿ ಮಕ್ಕಳ ಹಾಜರಾತಿ ಕಡಿಮೆ ಆಗಿ ಈ ಪ್ರೈವೇಟ್ ಸ್ಕೂಲ್ಗಳ ಸಂಖ್ಯೆ ಹೆಚ್ಚಾಗಿದೆ. ಪ್ರೈವೇಟ್ ಸ್ಕೂಲ್ಗಳು ಹೆಂಗೆ ಅಂದರೆ ಅವರು ಕಮರ್ಷಿಯಲ್ ಆಗಿದೆ. ಅವರು ಎಷ್ಟು ಮಂದಿ ಮಕ್ಕಳು ಬರ್ತಾರೆ, ಎಷ್ಟು ಫೀ ಕಟ್ತಾರೆ, ಅದರಂಗೆ ಬಿಲ್ಡಿಂಗ್ ಇಡ್ತಾರೆ, ಅದರಂಗೆ ಆ ಲೆಕ್ಚರ್ ಕರ್ಕೊಂತ ಹೋಗ್ತಾರೆ. ಆದರೆ ಇಲ್ಲಿ ಹಣವಂತರಿಲ್ಲ, ವಿದ್ಯೆ ಕಲಿಬೇಕಂತಕ್ಕಂಥ ಆಸೆ. ಒಂದು ಕಡೆ ಹಣ ಕೊಟ್ಟು ವಿದ್ಯೆ ಪಡ್ಕೊಳ್ಳೋದು ಕಡೆ ಒಂದು ಕಡೆ ಆದರೆ, ಹಣ ಇರಲಾರದೆ ನಾನು ವಿದ್ಯೆ ಬೇಕು ಅನ್ನೋರಿಗೆ ನಾವು ಸರ್ಕಾರಗಳು ಮುಂದೆ ನಿಂತು ಶಾಲೆ ಕಲಿಸ್ತಿದ್ರೆ, ಇದಕ್ಕೆ ಪೂರಕವಾದ ನಮ್ಮ ಗುರುಗಳು ಗುರುಮಾತೆಯರು ನಾವೇನು ಪ್ರೈವೇಟ್ ಸ್ಕೂಲ್ಗಳಿಗಿಂತ ಕಡಿಮೆ ಇಲ್ಲ, ನಮ್ಮದು ಒಂದು ಹೆಜ್ಜೆ ಮುಂದಿದೆ ಅಂತ ಹೇಳಿ ನಮ್ಮ ಗುರುಗಳ ಇದೇ ಹೇಳ್ತಕ್ಕಂಥವ್ರು. ಏನಪ್ಪ ನಿಮ್ಮ ಗುರುನ ಮಾಸ್ತರ ಇದೆ, ಹೌದಾ? ಅದೇ ಹೆಡ್ ಮಾಸ್ಟರ್ ನೋಡಿ ಅವನಿಗೆ ಎಷ್ಟು ಗಟ್ಟಿತನ ಇತ್ತು ಅಂದರೆ ಆ ಮಾತು ಹಿಂಗೆ ಹೇಳ್ತಾ ಇರ್ತಾನೆ, 99% ನಾವು ಗೆಲುವು ಫಲಿತಾಂಶ. ಗುರು ನಿನಗೆ ಎಷ್ಟು ಹೆಮ್ಮೆ ಇದೆನೋ ಅಷ್ಟೇ ನನಗೂ ಹೆಮ್ಮೆ ಇದೆ, ನಿಮ್ಗೆ ಅಭಿನಂದನೆ, ಒಳ್ಳೆ ಕೆಲಸ ಮಾಡಿದ್ರಿ. ಶಿಕ್ಷಣ ದುಬಾರಿ ಯುಗದಲ್ಲಿ ಸರ್ಕಾರಿ ಶಾಲೆಗಳಿಗೆ ಬೇಡಿಕೆ ಬರಬೇಕು. ಗುರುಗಳು ಗುರುಮಾತೆಯರು ನೀವು ಎಲ್ಲಿ ಪೈಪೋಟಿಗಿಳಿಬೇಕಂದ್ರೆ ಪ್ರೈವೇಟ್ ಸ್ಕೂಲ್ಗಳಿಗಿಂತ ನಾವೇನು ಕಡಿಮೆ ಇಲ್ಲ ಅಂತೇಳಿ ನೀವು ಹೇಳಬೇಕಾಗ್ತದೆ. ಕಾರಣ ಏನಂದರೆ ಪ್ರೈವೇಟ್ ಸ್ಕೂಲ್ಗಳಲ್ಲಿ ಕಲಿತಕ್ಕಂಥದ್ದು ಅಂಕಿ ಸಂಖ್ಯೆ 99, 89, 79 ಅಂತಿದ್ರೆ ನಮ್ಮ ಶಾಲೆಗಳಲ್ಲಿ, ಸರ್ಕಾರಿ ಶಾಲೆಗಳಲ್ಲಿ ಸರ್ವವಿದ್ಯಾ ಕಲಿಸಬೇಕಾಗ್ತದೆ.